ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮಿಳುನಾಡಿನ ಅತಿ ವಿಶಿಷ್ಟ ನವಗ್ರಹ ದೇವಸ್ಥಾನಗಳು ಇದರ ಬಗ್ಗೆ ತಿಳಿದುಕೊಳ್ಳುತ್ತಾ ಇದ್ದೇವೆ. ಇದರಲ್ಲಿ ಇಲ್ಲಿಯವರೆಗೆ 4 ನವಗ್ರಹಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ದಿನ ಐದನೆಯದಾದ ಆಲಂಗುಡಿಯಲ್ಲಿ ಇರುವ ಗುರು ದೇವಸ್ಥಾನ. ನವಗ್ರಹಗಳಲ್ಲಿ ಗುರು ಅಂದರೆ ಬೃಹಸ್ಪತಿ ಗ್ರಹಕ್ಕೆ ಅಧಿಪತಿ ಎಂದು ಕರೆಯುತ್ತಾರೆ. ಈ ಗ್ರಹದ ದೇವಸ್ಥಾನವು ತಿರುವರೂರು ಜಿಲ್ಲೆಯ ವಲಂಗೈಮಾನ್ ತಾಲೂಕಿನ ಆಲಂಗುಡಿ ಗ್ರಾಮದಲ್ಲಿದೆ. ಈ ದೇವಸ್ಥಾನದಲ್ಲಿ ಭಗವಾನ್ ಶಿವನು ಆಪ್ತ ಸಹಾಯೇಶ್ವರನ್ ಎಂಬ ಹೆಸರಿನಲ್ಲಿ ನೆಲೆಸಿದ್ದಾನೆ. ಭಗವಾನ್ ಬೃಹಸ್ಪತಿಯು ಬುದ್ಧಿವಂತಿಕೆ, ಶಿಕ್ಷಣ ಮತ್ತು ಲಲಿತ ಕಲೆಗಳಲ್ಲಿನ ಶ್ರೇಷ್ಠತೆಗಾಗಿ ಪೂಜಿಸಲ್ಪಡುತ್ತಾನೆ. ಭಾರತ ದೇಶದ 275 ಪಾದಲ್ ಪೇತ್ರ ಸ್ಥಳಗಳಲ್ಲಿ ಆಪ್ತ ಸಹಾಯೇಶ್ವರರ್ ದೇವಾಲಯವು ಒಂದಾಗಿದ್ದು, ನಾಲ್ವರು ಶೈವ ಸಂತರಲ್ಲಿ ಒಬ್ಬರಾದ ಕ್ಯಾಂಪಂತರರು ಈ ದೇವಾಲಯದ ವೈಭವವನ್ನು ಹಾಡಿ ಹೊಗಳಿದ್ದಾರೆ. ಆಪ್ತ ಸಹಾಯೇಶ್ವರ ದೇವಾಲಯವು ಕಾವೇರಿ, ಕೊಲಿದಂ ಮತ್ತು ವೆನ್ನಾರು ಎಂಬ 3 ಪವಿತ್ರ ನದಿಗಳಿಂದ ಆವೃತವಾಗಿರುವ ಸಂಗಮ ತೀರದಲ್ಲಿ ಇದೆ. ಈ ದೇವಾಲಯ ಕುಂಭಕೋಣಂ ನಗರದ ದಕ್ಷಿಣಕ್ಕೆ 18 ಕಿಲೋಮೀಟರ್ ದೂರದಲ್ಲಿ ಇದೆ. ಸ್ನೇಹಿತರೆ, ನವಗ್ರಹಗಳಲ್ಲಿ ಐದನೆಯದಾದ ಗುರು ಗ್ರಹ ಈ ದೇವಸ್ಥಾನದ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಒತ್ತಿ, ಹಾಗೆ ಒಂದು ಲೈಕ್ ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ.